ಪಹಲ್ಗಾಮ್ ದಾಳಿ, ಶ್ರೀನಗರ ಪೊಲೀಸರಿಂದ ಇದೀಗ ಶೋಧ ಕಾರ್ಯ ಮುಂದುವರೆದಿದೆ. 21 ಸ್ಥಳಗಳಲ್ಲಿ ಶ್ರೀನಗರ ಪೊಲೀಸರು ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಭಯೋತ್ಪಾದಕರ ಜೊತೆಯಲ್ಲಿ ಲಿಂಕ್ನಲ್ಲಿದ್ದ ವ್ಯಕ್ತಿಗಳ ಹಾಗೆ ಸ್ಥಳಗಳ ಪರಿಶೀಲನೆ ಇದೀಗ ನಡೆಸಲಾಗ್ತಾ ಇದೆ. ಎಲ್ಲೆಲ್ಲಿ ಉಗ್ರಗಾಮಿಗಳು ಹೋಗಿರಬಹುದು ಅನ್ನೋ ಅನುಮಾನ ಬರುತ್ತೋ ಅಲ್ಲೆಲ್ಲ ಇದೀಗ ಶೋಧ ಕಾರ್ಯವನ್ನ ನಡೆಸಲಾಗ್ತಾ ಇದೆ. ಹಾಗೆ ಅವರಿಗೆ ಸಹಾಯಕವಾಗಿ ಯಾರೆಲ್ಲ ನಿಂತಿದ್ರು ಅವರನ್ನ ಕೂಡ ಹುಡುಕಿ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಶ್ರೀನಗರ ಪೊಲೀಸರಿಂದ ನಿರಂತರ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಒಂದೊಂದೇ ಮನೆಯನ್ನ ಕೂಡ ಬಿಡದೆ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಉಗ್ರರಿಗೆ ಆಶ್ರಯ ಕೊಟ್ಟ ಹಾಗೆ ಉಗ್ರರಿಗೆ ಸಹಾಯಕವಾಗಿ ನಿಂತ ಜನರನ್ನ ಕೂಡ ಪರೀಕ್ಷೆಗೆ ಒಳಪಡಿಸಿದ್ದಾರೆ. ಭಾರತದ ಪ್ರತೀಕಾರದ ಬೆದರಿಕೆಗೆ ಪಾಕಿಸ್ತಾನ ನಡುಗಿದೆ. ಪಿಒಕೆಯಲ್ಲಿನ ಎಲ್ಲಾ ಮದರಸಾಗಳನ್ನ ಬಂದ್ ಮಾಡಿದೆ. 10 ದಿನಗಳ ಕಾಲ ಪಾಕ್ ಆಕ್ರಮಿತ ಪ್ರದೇಶದಲ್ಲಿರುವ ಎಲ್ಲಾ ಮದರಸಾಗಳನ್ನ ಲಾಕ್ ಮಾಡುವ ನಿರ್ಧಾರಕ್ಕೆ ಬಂದಿದೆ ಪಾಕಿಸ್ತಾನ. ಸೊ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿ ಬಳಿಕ ಭಾರತ ಪಾಕಿಸ್ತಾನದ ನಡುವೆ ಪರಿಸ್ಥಿತಿ ಮತ್ತಷ್ಟು ಹಳಸಿದೆ. ಎಲ್ಒಸಿ ಮತ್ತು ಅಂತಾರಾಷ್ಟ್ರೀಯ ಗಡಿಯುದ್ದಕ್ಕೂ ವಿವಿಧ ವಲಯಗಳಲ್ಲಿ ಪಾಕಿಸ್ತಾನ ಅಪ್ರಚೋದಿತ ಗುಂಡಿನ ದಾಳಿಯನ್ನ ನಡೆಸಲೇ ಇದೆ. ಇದುವರೆಗೂ ಬರೋಬ್ಬರಿ 7ನೇ ದಿನ ಪಹಲ್ಗಾಮ್ನಲ್ಲಿ ಅಟ್ಯಾಕ್ ಆದ ಮರುದಿನದಿಂದ ಪ್ರಾರಂಭವಾಗಿ ಈವರೆಗೆ 7 ಬಾರಿ ಕದನ ವಿರಾಮ ಉಲ್ಲಂಘನೆ ಮಾಡಿದೆ. ಪಾಕ್ ಸೇನೆಗೆ ಭಾರತದ ಸೇನೆ ತಕ್ಕ ಪ್ರತ್ಯುತ್ತರ ನೀಡ್ತಲೇ ಬಂದಿದೆ. ಪಾಕಿಸ್ತಾನ ತಾನು ಫೈರಿಂಗ್ ನಡೆಸ್ತಿರೋ ಪ್ರದೇಶದಿಂದಲೇ ಯುದ್ಧ ಶುರುವಾಗ್ಲಿ ಅನ್ನೋ ಕುತಂತ್ರ ಮಾಡ್ತಿರಬಹುದು ಅನ್ನೋ ಅನುಮಾನ ಕೂಡ ಇದೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಏಳನೇ ದಿನವೂ ಗಡಿಯಲ್ಲಿ ಪಾಕ್ ಗುಂಡಿನ ದಾಳಿ. ಒಂದಲ್ಲ ಎರಡಲ್ಲ 17 ಬಾರಿ ಕದನ ವಿರಾಮ ಉಲ್ಲಂಘನೆ. ಕಳೆದೊಂದು ವಾರದಿಂದ ಪಾಕಿಸ್ತಾನ ಸೇನೆಯ ಉದ್ದಟತನ. ತಡರಾತ್ರಿ ನಿಲ್ಲಿಸುತ್ತಿಲ್ಲ ನಿರಂತರ ಗುಂಡಿನ ದಾಳಿ. ಏಳನೇ ದಿನವೂ ಕದನ ವಿರಾಮ ಉಲ್ಲಂಘಿಸಿದ ಪಾಕಿಸ್ತಾನ. ಪಾಕ್ ಸೇನೆಗೆ ಭಾರತೀಯ ಸೇನೆಯಿಂದ ತಕ್ಕ ಪ್ರತ್ಯುತ್ತರ. ಎಸ್ ವೀಕ್ಷಕರೇ, ಮಾಡುವುದೆಲ್ಲ ಮಾಡಿ ಪಾಕ್ ಇದೀಗ ಭಯದಲ್ಲಿ ದಿನ ಕಳೆಯುತ್ತಿದೆ. ಪ್ರಧಾನಿ ಮೋದಿ ಸಭೆ ಬಳಿಕ ವಾರ್ ಭೀತಿಯಲ್ಲಿ ಹೆದರಿಕೊಳ್ತಿದೆ. ಹಾಗಂತ ಗಡಿಯಲ್ಲಿ ಕದನ ವಿರಾಮ ಉಲ್ಲಂಘಿಸುವುದನ್ನ ಮಾತ್ರ ಬಿಡ್ತಿಲ್ಲ. ಎಲ್ಒಸಿ ಮತ್ತು ಅಂತಾರಾಷ್ಟ್ರೀಯ ಗಡಿಯುದ್ದಕ್ಕೂ ವಿವಿಧ ವಲಯಗಳಲ್ಲಿ ಪಾಕಿಸ್ತಾನ ಅಪ್ರಚೋದಿತ ಗುಂಡಿನ ದಾಳಿ ನಡೆಸುತ್ತಿದೆ. ಅದರಲ್ಲೂ ಪಹಲ್ಗಾಮ್ ಉಗ್ರ ದಾಳಿ ಬಳಿಕ ತನ್ನ ವರಸೆ ಬದಲಾಯಿಸ್ತಾನೆ ಇದೆ. ಪಾಕ್ ಸತತ ಏಳನೇ ದಿನದಲ್ಲಿ 17 ಬಾರಿ ಗಡಿಯಲ್ಲಿ ಗುಂಡಿನ ದಾಳಿ ನಡೆಸಿದೆ. ಜಮ್ಮುವಿನ ಅಂತಾರಾಷ್ಟ್ರೀಯ ಗಡಿ ನಿಯಂತ್ರಣ ರೇಖೆ ಪರ್ಗ್ವಾಲ್ ವಲಯದಲ್ಲಿ ಫೈರಿಂಗ್ ನಡೆಸಿದೆ. ರಜೌರಿ ಜಿಲ್ಲೆಯ ಸುಂದರ್ಬನಿ ಮತ್ತು ನೌಶೇರಾ ವಲಯಗಳಲ್ಲಿ ಪಾಕಿಸ್ತಾನ ಅಪ್ರಚೋದಿತ ಗುಂಡಿನ ದಾಳಿ ನಡೆದಿದೆ. ಏಪ್ರಿಲ್ 22ರಂದು ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ದಾಳಿ ನಂತರ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಪರಿಸ್ಥಿತಿ ಹಳಸಿದೆ. ಭಾರತ ಪಾಕ್ ವಿರುದ್ಧದ ಹಲವು ನಿರ್ಣಯ ಕೈಗೊಂಡಿದೆ. ಇದೆಲ್ಲದರ ಬೆನ್ನಲ್ಲೇ ಭಾರತ ಮತ್ತು ಪಾಕಿಸ್ತಾನ ನಿಯಂತ್ರಣ ರೇಖೆಯಲ್ಲಿ ಪಾಕಿಸ್ತಾನ ಫೈರಿಂಗ್ ಮಾಡ್ತಿದೆ.
ಪಾಕ್ ಸೇನೆಗೆ ಭಾರತದ ಸೇನೆಯೂ ಕೂಡ ತಕ್ಕ ಪ್ರತ್ಯುತ್ತರ ನೀಡುತ್ತಲೇ ಇದೆ. ಪಾಕ್ ಕಿತಾಪತಿ. ಗಡಿಯಲ್ಲಿ ಪಾಕ್ ಕಿತಾಪತಿ ಮುಂದುವರೆಸಿರೋ ಬಗ್ಗೆ ನೋಡೋದಾದ್ರೆ, ಮುಂದುವರೆದಿದ್ದು 22 ಏಪ್ರಿಲ್ರಂದು ಉರಿ ಸೆಕ್ಟರ್ನಲ್ಲಿ ಫೈರಿಂಗ್ ಮಾಡಿದೆ. ಬಳಿಕ 24 ಏಪ್ರಿಲ್ 2025ಕ್ಕೆ ಲೀಫಾ ವ್ಯಾಲಿ, 26 ಏಪ್ರಿಲ್ ನೀಲಂ ತುಟ್ಮಾರಿ ಗಲ್ಲಿಯಲ್ಲಿ ಕದನ ವಿರಾಮ ಉಲ್ಲಂಘನೆ, 27 ಏಪ್ರಿಲ್ರಂದು ಪುಂಜ್ ಕುಂಫಾರ್ನಲ್ಲಿ ಫೈರಿಂಗ್, 28 ಏಪ್ರಿಲ್ ಫಾರ್ ಅಕ್ನೂರ್ ಬರಾಮುಲ್ಲಾದಲ್ಲಿ ಅಪ್ರಚೋದಿತ ಗುಂಡಿನ ದಾಳಿ, 29 ಏಪ್ರಿಲ್ ಸುಂದರ್ಬನಿ, ಪ್ರಾಂಗ್ವಲ್, ಅಕ್ನೂರ್, ನೌಶೇರಾ ಕಡೆಗಳಲ್ಲಿ ಫೈರಿಂಗ್. ಇನ್ನು ನಿನ್ನೆ ಅಂದ್ರೆ 30 ಏಪ್ರಿಲ್ ಮತ್ತೆ ಕುಪ್ವಾರ, ಉರಿ ಸೆಕ್ಟರ್, ಅಕ್ನೂರ್ನಲ್ಲಿ ಸೀಸ್ ಫೈರ್ ಉಲ್ಲಂಘಿಸಿದೆ. ತಾನು ನಡೆಸಿದ್ದೇ ಆಟ ಅನ್ನೋ ಮನಸ್ಥಿತಿಯಲ್ಲಿರೋ ಪಾಕ್ಗೆ ಈಗಾಗಲೇ ಭಾರತ ತಕ್ಕ ಉತ್ತರ ಕೊಟ್ಟಿದೆ. ಭಾರತದಂತಹ ಪ್ರತಿಕಾರಕ್ಕೆ ಗಲಿಬಿಲಿಯಾದ ಪಾಕಿಸ್ತಾನ ಕಂಗಾಲಾಗಿದೆ. ಅದರಿಂದಲೇ ಪಾಕ್ ತನ್ನ ಅಚ್ಚುಕಟ್ಟಿನ ಪ್ರದೇಶದಲ್ಲೇ ಫೈರಿಂಗ್ ಮಾಡ್ತಿದೆ. ತಾನು ಫೈರಿಂಗ್ ನಡೆಸುತ್ತಿರೋ ಪ್ರದೇಶದಿಂದಲೇ ಯುದ್ಧ ಆಗಲಿ ಅನ್ನೋ ಕುತಂತ್ರಕ್ಕೆ ಪಾಕ್ ಮುಂದಾಗಿರಬೇಕು ಅನ್ಸುತ್ತೆ. ಹೀಗಾಗಿಯೇ ಪದೇ ಪದೇ ಭಾರತದ ತಾಳ್ಮೆಯನ್ನ ಪರೀಕ್ಷಿಸುತ್ತಿದೆಯಾ ಅನ್ನೋ ಸಂದೇಹ ಮೂಡಿದೆ. ಒಟ್ನಲ್ಲಿ ಪಹಲ್ಗಾಮ್ನಲ್ಲಿ ನಡೆದ ಉಗ್ರ ದಾಳಿಗೆ ತಕ್ಕ ಉತ್ತರ ಕೊಡೋದಕ್ಕೆ ಭಾರತ ಸಕಲ ರೀತಿಯಿಂದ ಸಜ್ಜಾಗಿದೆ. ಆದರೆ ಪಾಕಿಸ್ತಾನ ಮಾತ್ರ ತನ್ನ ಹಳೆಯ ಬುದ್ಧಿ ಬಿಡ್ತಿಲ್ಲ. ಗಡಿಯಲ್ಲಿ ನಿರಂತರ ಕದನ ವಿರಾಮ ಉಲ್ಲಂಘಿಸುತ್ತಲೇ ಇದೆ.
ಪಹಲ್ಗಾಮ್ ದಾಳಿ, ಶ್ರೀನಗರ ಪೊಲೀಸರಿಂದ ಇದೀಗ ಶೋಧ ಕಾರ್ಯ ಮುಂದುವರೆದಿದೆ. 21 ಸ್ಥಳಗಳಲ್ಲಿ ಶ್ರೀನಗರ ಪೊಲೀಸರು ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಭಯೋತ್ಪಾದಕರ ಜೊತೆಯಲ್ಲಿ ಲಿಂಕ್ನಲ್ಲಿದ್ದ ವ್ಯಕ್ತಿಗಳ ಹಾಗೆ ಸ್ಥಳಗಳ ಪರಿಶೀಲನೆ ಇದೀಗ ನಡೆಸಲಾಗ್ತಾ ಇದೆ. ಎಲ್ಲೆಲ್ಲಿ ಉಗ್ರಗಾಮಿಗಳು ಹೋಗಿರಬಹುದು ಅನ್ನೋ ಅನುಮಾನ ಬರುತ್ತೋ ಅಲ್ಲೆಲ್ಲ ಇದೀಗ ಶೋಧ ಕಾರ್ಯವನ್ನ ನಡೆಸಲಾಗ್ತಾ ಇದೆ. ಹಾಗೆ ಅವರಿಗೆ ಸಹಾಯಕವಾಗಿ ಯಾರೆಲ್ಲ ನಿಂತಿದ್ರು ಅವರನ್ನ ಕೂಡ ಹುಡುಕಿ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಶ್ರೀನಗರ ಪೊಲೀಸರಿಂದ ನಿರಂತರ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಒಂದೊಂದೇ ಮನೆಯನ್ನ ಕೂಡ ಬಿಡದೆ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಉಗ್ರರಿಗೆ ಆಶ್ರಯ ಕೊಟ್ಟ ಹಾಗೆ ಉಗ್ರರಿಗೆ ಸಹಾಯಕವಾಗಿ ನಿಂತ ಜನರನ್ನ ಕೂಡ ಪರೀಕ್ಷೆಗೆ ಒಳಪಡಿಸಿದ್ದಾರೆ. ಭಾರತದ ಪ್ರತೀಕಾರದ ಬೆದರಿಕೆಗೆ ಪಾಕಿಸ್ತಾನ ನಡುಗಿದೆ. ಪಿಒಕೆಯಲ್ಲಿನ ಎಲ್ಲಾ ಮದರಸಾಗಳನ್ನ ಬಂದ್ ಮಾಡಿದೆ. 10 ದಿನಗಳ ಕಾಲ ಪಾಕ್ ಆಕ್ರಮಿತ ಪ್ರದೇಶದಲ್ಲಿರುವ ಎಲ್ಲಾ ಮದರಸಾಗಳನ್ನ ಲಾಕ್ ಮಾಡುವ ನಿರ್ಧಾರಕ್ಕೆ ಬಂದಿದೆ ಪಾಕಿಸ್ತಾನ. ಸೊ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿ ಬಳಿಕ ಭಾರತ ಪಾಕಿಸ್ತಾನದ ನಡುವೆ ಪರಿಸ್ಥಿತಿ ಮತ್ತಷ್ಟು ಹಳಸಿದೆ. ಎಲ್ಒಸಿ ಮತ್ತು ಅಂತಾರಾಷ್ಟ್ರೀಯ ಗಡಿಯುದ್ದಕ್ಕೂ ವಿವಿಧ ವಲಯಗಳಲ್ಲಿ ಪಾಕಿಸ್ತಾನ ಅಪ್ರಚೋದಿತ ಗುಂಡಿನ ದಾಳಿಯನ್ನ ನಡೆಸಲೇ ಇದೆ. ಇದುವರೆಗೂ ಬರೋಬ್ಬರಿ 7ನೇ ದಿನ ಪಹಲ್ಗಾಮ್ನಲ್ಲಿ ಅಟ್ಯಾಕ್ ಆದ ಮರುದಿನದಿಂದ ಪ್ರಾರಂಭವಾಗಿ ಈವರೆಗೆ 7 ಬಾರಿ ಕದನ ವಿರಾಮ ಉಲ್ಲಂಘನೆ ಮಾಡಿದೆ. ಪಾಕ್ ಸೇನೆಗೆ ಭಾರತದ ಸೇನೆ ತಕ್ಕ ಪ್ರತ್ಯುತ್ತರ ನೀಡ್ತಲೇ ಬಂದಿದೆ. ಪಾಕಿಸ್ತಾನ ತಾನು ಫೈರಿಂಗ್ ನಡೆಸ್ತಿರೋ ಪ್ರದೇಶದಿಂದಲೇ ಯುದ್ಧ ಶುರುವಾಗ್ಲಿ ಅನ್ನೋ ಕುತಂತ್ರ ಮಾಡ್ತಿರಬಹುದು ಅನ್ನೋ ಅನುಮಾನ ಕೂಡ ಇದೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಏಳನೇ ದಿನವೂ ಗಡಿಯಲ್ಲಿ ಪಾಕ್ ಗುಂಡಿನ ದಾಳಿ. ಒಂದಲ್ಲ ಎರಡಲ್ಲ 17 ಬಾರಿ ಕದನ ವಿರಾಮ ಉಲ್ಲಂಘನೆ. ಕಳೆದೊಂದು ವಾರದಿಂದ ಪಾಕಿಸ್ತಾನ ಸೇನೆಯ ಉದ್ದಟತನ. ತಡರಾತ್ರಿ ನಿಲ್ಲಿಸುತ್ತಿಲ್ಲ ನಿರಂತರ ಗುಂಡಿನ ದಾಳಿ. ಏಳನೇ ದಿನವೂ ಕದನ ವಿರಾಮ ಉಲ್ಲಂಘಿಸಿದ ಪಾಕಿಸ್ತಾನ. ಪಾಕ್ ಸೇನೆಗೆ ಭಾರತೀಯ ಸೇನೆಯಿಂದ ತಕ್ಕ ಪ್ರತ್ಯುತ್ತರ. ಎಸ್ ವೀಕ್ಷಕರೇ, ಮಾಡುವುದೆಲ್ಲ ಮಾಡಿ ಪಾಕ್ ಇದೀಗ ಭಯದಲ್ಲಿ ದಿನ ಕಳೆಯುತ್ತಿದೆ. ಪ್ರಧಾನಿ ಮೋದಿ ಸಭೆ ಬಳಿಕ ವಾರ್ ಭೀತಿಯಲ್ಲಿ ಹೆದರಿಕೊಳ್ತಿದೆ. ಹಾಗಂತ ಗಡಿಯಲ್ಲಿ ಕದನ ವಿರಾಮ ಉಲ್ಲಂಘಿಸುವುದನ್ನ ಮಾತ್ರ ಬಿಡ್ತಿಲ್ಲ. ಎಲ್ಒಸಿ ಮತ್ತು ಅಂತಾರಾಷ್ಟ್ರೀಯ ಗಡಿಯುದ್ದಕ್ಕೂ ವಿವಿಧ ವಲಯಗಳಲ್ಲಿ ಪಾಕಿಸ್ತಾನ ಅಪ್ರಚೋದಿತ ಗುಂಡಿನ ದಾಳಿ ನಡೆಸುತ್ತಿದೆ. ಅದರಲ್ಲೂ ಪಹಲ್ಗಾಮ್ ಉಗ್ರ ದಾಳಿ ಬಳಿಕ ತನ್ನ ವರಸೆ ಬದಲಾಯಿಸ್ತಾನೆ ಇದೆ. ಪಾಕ್ ಸತತ ಏಳನೇ ದಿನದಲ್ಲಿ 17 ಬಾರಿ ಗಡಿಯಲ್ಲಿ ಗುಂಡಿನ ದಾಳಿ ನಡೆಸಿದೆ. ಜಮ್ಮುವಿನ ಅಂತಾರಾಷ್ಟ್ರೀಯ ಗಡಿ ನಿಯಂತ್ರಣ ರೇಖೆ ಪರ್ಗ್ವಾಲ್ ವಲಯದಲ್ಲಿ ಫೈರಿಂಗ್ ನಡೆಸಿದೆ. ರಜೌರಿ ಜಿಲ್ಲೆಯ ಸುಂದರ್ಬನಿ ಮತ್ತು ನೌಶೇರಾ ವಲಯಗಳಲ್ಲಿ ಪಾಕಿಸ್ತಾನ ಅಪ್ರಚೋದಿತ ಗುಂಡಿನ ದಾಳಿ ನಡೆದಿದೆ. ಏಪ್ರಿಲ್ 22ರಂದು ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ದಾಳಿ ನಂತರ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಪರಿಸ್ಥಿತಿ ಹಳಸಿದೆ. ಭಾರತ ಪಾಕ್ ವಿರುದ್ಧದ ಹಲವು ನಿರ್ಣಯ ಕೈಗೊಂಡಿದೆ. ಇದೆಲ್ಲದರ ಬೆನ್ನಲ್ಲೇ ಭಾರತ ಮತ್ತು ಪಾಕಿಸ್ತಾನ ನಿಯಂತ್ರಣ ರೇಖೆಯಲ್ಲಿ ಪಾಕಿಸ್ತಾನ ಫೈರಿಂಗ್ ಮಾಡ್ತಿದೆ. ಪಾಕ್ ಸೇನೆಗೆ ಭಾರತದ ಸೇನೆಯೂ ಕೂಡ ತಕ್ಕ ಪ್ರತ್ಯುತ್ತರ ನೀಡುತ್ತಲೇ ಇದೆ. ಪಾಕ್ ಕಿತಾಪತಿ. ಗಡಿಯಲ್ಲಿ ಪಾಕ್ ಕಿತಾಪತಿ ಮುಂದುವರೆಸಿರೋ ಬಗ್ಗೆ ನೋಡುವುದಾದ್ರೆ, ಮುಂದುವರೆದಿದ್ದು 22 ಏಪ್ರಿಲ್ರಂದು ಉರಿ ಸೆಕ್ಟರ್ನಲ್ಲಿ ಫೈರಿಂಗ್ ಮಾಡಿದೆ. ಬಳಿಕ 24 ಏಪ್ರಿಲ್ 2025ಕ್ಕೆ ಲೀಫಾ ವ್ಯಾಲಿ, 26 ಏಪ್ರಿಲ್ ನೀಲಂ ತುಟ್ಮಾರಿ ಗಲ್ಲಿಯಲ್ಲಿ ಕದನ ವಿರಾಮ ಉಲ್ಲಂಘನೆ, 27 ಏಪ್ರಿಲ್ರಂದು ಪುಂಜ್ ಕುಂಫಾರ್ನಲ್ಲಿ ಫೈರಿಂಗ್, 28 ಏಪ್ರಿಲ್ ಫಾರ್ ಅಕ್ನೂರ್ ಬರಾಮುಲ್ಲಾದಲ್ಲಿ ಅಪ್ರಚೋದಿತ ಗುಂಡಿನ ದಾಳಿ, 29 ಏಪ್ರಿಲ್ ಸುಂದರ್ಬನಿ, ಪ್ರಾಂಗ್ವಲ್, ಅಕ್ನೂರ್, ನೌಶೇರಾ ಕಡೆಗಳಲ್ಲಿ ಫೈರಿಂಗ್. ಇನ್ನು ನಿನ್ನೆ ಅಂದ್ರೆ 30 ಏಪ್ರಿಲ್ ಮತ್ತೆ ಕುಪ್ವಾರ, ಉರಿ ಸೆಕ್ಟರ್, ಅಕ್ನೂರ್ನಲ್ಲಿ ಸೀಸ್ ಫೈರ್ ಉಲ್ಲಂಘಿಸಿದೆ. ತಾನು ನಡೆಸಿದ್ದೇ ಆಟ ಅನ್ನೋ ಮನಸ್ಥಿತಿಯಲ್ಲಿರೋ ಪಾಕ್ಗೆ ಈಗಾಗಲೇ ಭಾರತ ತಕ್ಕ ಉತ್ತರ ಕೊಟ್ಟಿದೆ. ಭಾರತದಂತಹ ಪ್ರತೀಕಾರಕ್ಕೆ ಗಲಿಬಿಲಿಯಾದ ಪಾಕಿಸ್ತಾನ ಕಂಗಾಲಾಗಿದೆ. ಅದರಿಂದಲೇ ಪಾಕ್ ತನ್ನ ಅಚ್ಚುಕಟ್ಟಿನ ಪ್ರದೇಶದಲ್ಲೇ ಫೈರಿಂಗ್ ಮಾಡ್ತಿದೆ. ತಾನು ಫೈರಿಂಗ್ ನಡೆಸುತ್ತಿರೋ ಪ್ರದೇಶದಿಂದಲೇ ಯುದ್ಧ ಆಗಲಿ ಅನ್ನೋ ಕುತಂತ್ರಕ್ಕೆ ಪಾಕ್ ಮುಂದಾಗಿರಬೇಕು ಅನ್ಸುತ್ತೆ. ಹೀಗಾಗಿಯೇ ಪದೇ ಪದೇ ಭಾರತದ ತಾಳ್ಮೆಯನ್ನ ಪರೀಕ್ಷಿಸುತ್ತಿದೆಯಾ ಅನ್ನೋ ಸಂದೇಹ ಮೂಡಿದೆ. ಒಟ್ನಲ್ಲಿ ಪಹಲ್ಗಾಮ್ನಲ್ಲಿ ನಡೆದ ಉಗ್ರ ದಾಳಿಗೆ ತಕ್ಕ ಉತ್ತರ ಕೊಡೋದಕ್ಕೆ ಭಾರತ ಸಕಲ ರೀತಿಯಿಂದ ಸಜ್ಜಾಗಿದೆ. ಆದರೆ ಪಾಕಿಸ್ತಾನ ಮಾತ್ರ ತನ್ನ ಹಳೆಯ ಬುದ್ಧಿ ಬಿಡ್ತಿಲ್ಲ. ಗಡಿಯಲ್ಲಿ ನಿರಂತರ ಕದನ ವಿರಾಮ ಉಲ್ಲಂಘಿಸುತ್ತಲೇ ಇದೆ.